Fatty LIVER ರಿವರ್ಸ್ ಮಾಡ್ಕೊಳ್ಳಿಕ್ಕೆ ಈ ಮೂರು ಸ್ಟೆಪ್ಪನ್ನು ನಾವು ಫಾಲೋ ಮಾಡೋದ್ರಿಂದ ವಿತಿನ್ ಒಂದೇ ತಿಂಗಳಲ್ಲಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ಆತ್ಮೀಯರೇ, Fatty LIVER ಈ ಸಮಸ್ಯೆಯನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡಿಕೊಳ್ಳಿಕ್ಕೆ ತ್ರೀ ಸ್ಟೆಪ್ ಫುಡ್ ಡೈಟನ್ನು ನಿಮಗೆ ಹೇಳ್ತೇನೆ. ಫಸ್ಟ್ ಸ್ಟೆಪ್, ನಾವು ಕಾರ್ಬೋಹೈಡ್ರೇಟ್ನ ಪ್ರಮಾಣವನ್ನು ಕಡಿಮೆ ಮಾಡೋದು. ಸೆಕೆಂಡ್ ಸ್ಟೆಪ್ ಒಂದು ಯೋಗದ ಅಭ್ಯಾಸ. ಥರ್ಡ್ ಸ್ಟೆಪ್ ಒಂದು ಕಷಾಯ. ಈ ಮೂರು ಸ್ಟೆಪ್ಪನ್ನು ನಾವು ಫಾಲೋ ಮಾಡೋದ್ರಿಂದ ವಿತಿನ್ ಒಂದೇ ತಿಂಗಳಲ್ಲಿ ನಮ್ಮ Fatty LIVER ರಿವರ್ಸ್ ಮಾಡ್ಕೊಳ್ಬೇಕು. ನಾವು ಬೆಳಗ್ಗೆ ಎದ್ದು ಆಹಾರ ಸೇವನೆ ಮಾಡ್ತೇವಲ್ಲ, ಆ ಆಹಾರದಲ್ಲಿ ನಮ್ಮ ತೂಕ ಎಷ್ಟಿರ್ತದೆ ಅಷ್ಟು ಗ್ರಾಮ್ನಷ್ಟು ನಾವು ತರಕಾರಿಗಳನ್ನು ತಿನ್ನಬೇಕು. ಉದಾಹರಣೆಗೆ ನಮ್ದು ಎಪ್ಪತ್ತು ಕೆ ಜಿ ಇದ್ದರೆ ಏಳ್ನೂರು ಗ್ರಾಮ್ ತರಕಾರಿ ತಿನ್ನಬೇಕು, ಎಂಬತ್ತು ಕೆ ಜಿ ಇದ್ದರೆ ಎಂಟುನೂರು ಗ್ರಾಮ್ ತರಕಾರಿ ತಿನ್ನಬೇಕು, ತೊಂಬತ್ತು ಕೆ ಜಿ ಇದ್ದರೆ ಒಂಬೈನೂರು ಗ್ರಾಮ್ ತರಕಾರಿ, ಸೊಪ್ಪು, ಹಣ್ಣುಗಳು. ಇದಕ್ಕಿಂತ ಹೆಚ್ಚಿಗೆ ತಿಂದರೆ ಒಳ್ಳೇದೇ ಹೊರತು ಅದಕ್ಕಿಂತ ಕಡಿಮೆ ತಿಂದರೆ ಆ್ಯಸ್ ಎ medicine ಆಗಿ ವರ್ಕ್ ಆಗೋದಿಲ್ಲ. ಇದು ಫಸ್ಟ್ ಸ್ಟೆಪ್. ಎರಡನೇ ಸ್ಟೆಪ್ ಏನಂತ ಹೇಳಿದ್ರೆ ಸೂರ್ಯ ನಮಸ್ಕಾರ. ಪ್ರತಿ ದಿವಸ ಇಪ್ಪತ್ನಾಲ್ಕು ರೌಂಡ್ ಸೂರ್ಯ ನಮಸ್ಕಾರ ಮಾಡೋದು. ಇನ್ನು ಮೂರನೇ ಸ್ಟೆಪ್ ಕಷಾಯ ಏನು ಅಂತ ಹೇಳಿದ್ರೆ ನೂರು ಗ್ರಾಮು ಕಾಳುಮೆಣಸು, ನೂರು ಗ್ರಾಮು ಹಿಪ್ಪಲಿ, ನೂರು ಗ್ರಾಮು ಸೈಂಧವ ಲವಣ, ನೂರು ಗ್ರಾಮು ಶುಂಠಿ, ನೂರು ಗ್ರಾಮು ಅಮೃತ ಬಳ್ಳಿ, ಒಂದು ಐವತ್ತು ಗ್ರಾಮ್ ಚಕ್ಕೆ ಪೌಡ್ರು. ಇದನ್ನು ಪೌಡ್ರ್ ಮಾಡಿ ಈ ಒಂದು ಪೌಡ್ರನ್ನ ಒಂದು ಚಮಚ ಹಾಕಿ ಅದನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ರೆಡ್ಯೂಸ್ ಮಾಡಿ ರಾತ್ರಿ ಆಹಾರದ ನಂತರ ಕುಡಿದು ಮಲ್ಕೋಬೇಕು. ಇದರಿಂದ ಜಾಸ್ತಿ ಹೀಟ್ ಆಗಂಗಿದ್ರೆ ತಾವು ಬಾರ್ಲಿ ಗಂಜಿಯನ್ನು ಸೇವನೆ ಮಾಡೋದು. ಇದಿಷ್ಟು ಫ್ಯಾಟಿ ಲಿವರ್ನ ಕಂಪ್ಲೀಟಾಗಿ ರಿವರ್ಸ್ ಮಾಡ್ತಕ್ಕಂಥ manemaddu. ಆರೋಗ್ಯದ ಕುರಿತಾಗಿ ಸೈಂಟಿಫಿಕ್ ಆದ ಮಾಹಿತಿಗಳಿಗಾಗಿ Vaidyashree Health Tips ಅನ್ನುವ ಇನ್ಸ್ಟಾಗ್ರಾಮ್ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.